ವಿನಂತಿಸಿಕೊಳ್ತಾ ಇದ್ದೇವೆ. ಕಟೀಲಿನ ವೇದಮೂರ್ತಿ ಶ್ರೀ ಲಕ್ಷ್ಮೀನಾರಾಯಣ ಅಸ್ರಣ್ಣರು ಮತ್ತು ವೇದಿಕೆ ಎಲ್ಲ ಗಣ್ಯರು.
ವೇದಿಕೆಯಲ್ಲಿ ಆಸೀನರಾದಂತಹ ಎಲ್ಲ ಗಣ್ಯರೇ, ಸನ್ಮಾನಿತರೇ, ಕೃತಿಕಾರರೇ, ಕೃತಿ ಬಿಡುಗಡೆ ಮಾಡಿಕೊಂಡವರೇ, ಮುಂದುಗಡೆ ಕೂತಿದ್ದಂತಹ ಎಲ್ಲ ಯುಗಪುರುಷ ಅಭಿಮಾನಿ ಬಂಧುಗಳೇ, ಉಡುಪರ ಸಾಧನೆ ಏನು ಎಂಬುದನ್ನು ಬಹುಶಃ ಈಗಾಗಲೇ ನೀವೆಲ್ಲ ನನಗಿಂತ ಹೆಚ್ಚಾಗಿ ಬಲ್ಲಿರಿ. ಕೋವಾರುತರು ಅಜಾತ ಶತ್ರು. ಬಹುಶಃ ಈ ಕಾರ್ಯಕ್ರಮ ಗೋನಾರ್ನ ಉಡುಪರಲ್ಲ, ಇಡೀ ಕಿನ್ನಿಗೋಳಿಯ ಜನತೆ ಒಟ್ಟಾಗಿ ಮಾಡಬೇಕಾದಂತಹ ಕಾರ್ಯಕ್ರಮ. ಯಾಕಂತ ಹೇಳಿದರೆ ಇಡೀ ಕಿನ್ನಿಗೋಳಿಯನ್ನು, ಇಡೀ ಕಿನ್ನಿಗೋಳಿ ಅಲ್ಲ, ಇದೊಂದು ದೊಡ್ಡ ಪಟ್ಟಣ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದಂತಹ ಪ್ರಯತ್ನ ಮಾಡಿದಂತಹ ವ್ಯಕ್ತಿ ಕೋವಾರುತರು. ಬಹುಶಃ ಪತ್ರಿಕೆ ಇರ್ಬೋದು, ಅಜಾತ ಶತ್ರುವಾಗಿ ಅಜಾತ ಶತ್ರು ಆಗಬೇಕಾದ್ರೆ ಏನಾಗಬೇಕು ಅಂತ ಹೇಳಿದರೆ ಅವರೊಬ್ಬರೇ ಇರಬೇಕು. ಯಾಕಂತ ಹೇಳಿದರೆ ದಿನದ ಇಪ್ಪತ್ನಾಲ್ಕು ಗಂಟೆಯ ಸಮಯದಲ್ಲಿ ಬಹುಶಃ ಇಪ್ಪತ್ನಾಲ್ಕು ಗಂಟೆಯೂ ಅವರು ಕರ್ತವ್ಯ ಮಾಡ್ತಿದ್ರು ಅಂತ ಮನುಷ್ಯ ನನಗೆ. ಎಲ್ಲ ಕೆಲಸಗಳಲ್ಲೂ ಆದರ್ಶ ಕೃಷಿ ಕೃಷಿಕರಾಗಿ, ಅದರೊಂದಿಗೆ ಅವರ ಮನೆತನದಿಂದ ಬಂದಂತಹ ವೇದ ಪಾರಾಯಣದ ಕರ್ತವ್ಯಗಳನ್ನು, ನಿತ್ಯ ವೈದಿಕ ಕೆಲಸಗಳನ್ನು ನಿತ್ಯ ನಿರಂತರ ಮಾಡ್ತಾ ಒಂದು ಆದರ್ಶ ಗುರುವಾಗಿ, ಆ ಚಿಕ್ಕ ಚಿಕ್ಕ ಲೇಖನ ಬರೆಯುವವರನ್ನು ಬಹಳ ಹುಡುಕಿ ಅವರನ್ನು ಪ್ರೋತ್ಸಾಹ ಮಾಡಿ ಅವರ ಲೇಖನಗಳನ್ನು ಯುಗಪುರುಷದಲ್ಲಿ ಪ್ರಸಿದ್ಧಿ ಪ್ರಚಾರ ಮಾಡುವುದರೊಂದಿಗೆ ಅವರ ಚಿಕ್ಕ ಚಿಕ್ಕ ಪುಸ್ತಕಗಳನ್ನು ಮುದ್ರಣ ಮಾಡಿ ಮಾಡ್ತಾರೆ. ಆದ್ದರಿಂದ ಅವರ ಕಾರ್ಯಕ್ರಮ ಕೋಮಾರುತರ ಕಾರ್ಯಕ್ರಮವನ್ನು ಗೋನಾರ್ನ ಹುಡುಗರು ಮಾಡಿಕೊಂಡಿರಲ್ಲ, ಬಹುಶಃ ಅದೇ ಮಾತಿಗೆ ಸರಸ್ವತಿ ದೇವಿಯ ಮಂದಿರದ ರೀತಿಯಲ್ಲಿ ತೊಡಗಿಸಬೇಕು. ಬಹುಶಃ ಕಾರ್ಯಕ್ರಮ ಅಂತ ಹೇಳಿದ್ರೆ ಅವರಿಗೆ ಬಹಳ.
ಪುಣ್ಯಾತ್ಮರು ಬಂದರೆ ಕಾರ್ಯಕ್ರಮ ಯಶಸ್ವಿ ಆದಂತೆ. ಅಮಿತ್ ಎ ಕೋಟ್ಯಾನ್. ಮುಂದೆ ಶ್ರೀಮತಿ ಆರೂರು ಲಕ್ಷ್ಮೀರಾವ್ ಇವರ ವತಿಯಿಂದ ನೀಡುವ ವಿದ್ಯಾರ್ಥಿ ವೇತನ ಪ್ರದಾನ. ಈ ವಿದ್ಯಾರ್ಥಿ ವೇತನವನ್ನು ಇದ್ದಾರೆ. ಕಟೀಲು ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ನಾಗೇಶ್ ಇವರಿಗೆ ವಿದ್ಯಾರ್ಥಿ ವೇತನ ಪ್ರದಾನ.
ಶ್ರೇಯಾ ಕೆ ಶ್ರೇಯಾ ಕೆ ಇವರನ್ನ ಶ್ರೀಪತಿ ವಾಣಿ ಬಾಲಕೃಷ್ಣ ಆಚಾರ್ಯ
ಎನ್ನಲು ಸಂಕೋಚವೆನಿಸುತ್ತದೆ. ಎರಡು ಸಾವಿರದ ಹತ್ತರಲ್ಲಿ ಮುಲ್ಕಿ ಸೀಮೆಯ ಉಳೆಪಾಡಿ ಎಂಬ ಗ್ರಾಮದಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ಮಹಾಮಾಯಿ ದೇವಾಲಯವನ್ನು ಲೋಕಾರ್ಪಣೆಗೊಳಿಸಿ ಸಮಾಜದ ಕೆಲಸದಲ್ಲಿ ಅವರಿಗೆ ದೀರ್ಘ ಕಾಯಕಲ್ಪ ಒದಗಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ.
ಬರಹಗಾರರಾಗಿ, ವಿದ್ವಾಂಸರಾಗಿ, ನೇರ ನಡೆನುಡಿಯ ವ್ಯಕ್ತಿತ್ವದ ಶ್ರೀ ಮೋಹನ್ ದಾಸ್ ಸುರತ್ಕಲ್ ಇವರನ್ನ ಇದೀಗ ಕೋ ಆ ಉಡುಪ ಪ್ರತಿಷ್ಠಿತ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತಿದೆ. ಎಪ್ಪತ್ತೇಳರ ಸಂಭ್ರಮದಲ್ಲಿರುವ ಯುಗಪುರುಷದ ಸಂಸ್ಥಾಪಕರಾದ ಕೋ ಆ ಉಡುಪರ ನೆನಪಿನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತಿದೆ. ಇದೇ ಸಂದರ್ಭ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ವತಿಯಿಂದ ನೀಡಲಾದ ಸೇರಿ ಕೋ ಆ ಉಡುಪ ಪ್ರಶಸ್ತಿಯನ್ನ ಪ್ರದಾನಿಸುತ್ತಿದ್ದಾರೆ. ಹತ್ತು ಸಾವಿರ ನಗದಿನೊಂದಿಗೆ ಮೋಹನ್ ಇಬ್ಬರನ್ನು ಸನ್ಮಾನವಾದ ಬಳಿಕ ವೇದಿಕೆ ಬಂದು ಗೌರವಿಸಬಹುದಾಗಿದೆ. ತಂತ್ರಿಗಳ ಸನ್ಮಾನದ ಬಳಿಕ ಇಬ್ಬರನ್ನ ಇದ್ದಾರೆ. ಸನ್ಮಾನಕ್ಕೆ ಅವರನ್ನ ಗೌರವಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಆರಾಧನೋತ್ಸವವನ್ನು ಅನುದಾನಕ್ಕೆ ಅದರ ವಿನಿಯೋಗ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತಾ ಬಹಳ ಧನ್ಯವಾದ. ಗುರುವರ ಕಡೆಯಿಂದ, ದೇವರ ಕಡೆಯಿಂದ ಮತ್ತು ಪರಿವಾರ ನಾವು ಕೊಡಬೇಕು. ಆ ಪ್ರಕಾರ ಗುರುವಾರ ಪಾದಕ್ಕೆ. ಕೀರ್ತಿರ್ಹಿ ಪರಮಂ ಬಲಂ ನಕೀರ್ತಿರ್ಮನುಷ್ಯಸ್ಯ ಜೀವನ ಫಲಸ್ಪದಂ. ಅದಕ್ಕೋಸ್ಕರ ನಾನು ಕೀರ್ತಿಶೇಷ ಅಂತೇಳಿ ನಿಮ್ಮ ತಂದೆಯವರಿಗೆ ಉಲ್ಲೇಖ ಮಾಡಿದ್ದೇನೆ. ಇದನ್ನು ಮಾತ್ರ ಬೇರೆ ಏನನ್ನು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯ ನಾಲ್ಕು ಮಕ್ಕಳನ್ನು, ಒಂದು ಒಳ್ಳೆಯ ಸಂಸಾರವನ್ನು, ಅಪಾರವಾದ ಪ್ರೀತಿಯನ್ನು ಮಾತ್ರ ಈ ರೀತಿ ಕೊಡಲಿಕ್ಕೆ ಸಾಧ್ಯ. ಮತ್ತು ಏನನ್ನು ಯಾರು ಕೊಡಲಿಕ್ಕೆ ಸಾಧ್ಯ ಆಗುದಿಲ್ಲ. ಇದು ಶ್ರುತಿ ವಾಕ್ಯ ಅಂತೇಳಿ ನಾನು ವಿದ್ವಾಂಸರು ಕೂತಿದ್ದಾರೆ ತಂತ್ರಿಗಳು, ಅವರ ಹತ್ರ ಹೇಳ್ತಿದ್ದೇನೆ, ಆತ್ಮೀಯ ಹೇಳ್ತಾ ಇದ್ದೇನೆ, ಸಂತೋಷ ಆಗ್ತದೆ. ಆ ಮೊದಲು ಹೇಳಿದ ಒಂದು ಶ್ಲೋಕ ಇವತ್ತು ನಾನು ನಮಗೋಸ್ಕರ ಹೇಳ್ಕೋಬೇಕು. ಕೀರ್ತಿ ರಕ್ಷತಿ ಮಾದೃಕ್ಷ ಕೀರ್ತಿ ಫಲ.
ಅದನ್ನು ನಾವು ಇನ್ನೂ ಉಳಿಸ್ಕೊಳ್ಬೇಕಾಗಿದೆ. ನತ್ಯೇತಿ ಗಮನಿಸಿದ ಗೀತಾ ಗದಾಕೃತಂ, ಇದು ಧರ್ಮರಾಯನು ಹೇಗೆ ಕೀರ್ತಿ ಸಂಪಾದನೆ ಮಾಡೋದು ದೊಡ್ಡದಲ್ಲ, ಅದನ್ನು ಉಳಿಸ್ಕೊಳ್ಬೇಕು. ಆ ಉಳಿಸ್ಕೊಳ್ಳೋದು ಹೇಗೆ ಅಂತ ನಾನು ಯೋಚನೆ ಮಾಡ್ತಿದ್ದೇನೆ. ಅದು ಬೇರೆ ವಿಚಾರ. ಹಲವಾರು ವರ್ಷಗಳ ಹಿಂದೆ ನಾನು ಸಣ್ಣ ಉಡುಪರ ಅಂತ ಹೇಳಿದರೆ ಸದಾ ಪ್ರವಾಸಿ, ನಿರೋಗಿ, ಭದ್ರ ವಿಭೂಷಿತಃ, ಸದಾ ಪ್ರವಾಸ ಮಾಡುವವರು, ನಿರೋಗಿ, ರೋಗ ಇಲ್ಲದ ಆರೋಗ್ಯವಂತ, ಭದ್ರವೇಷ. ಅವರದೊಂದು ಸಾರಿ ಸಾರಿ ಸೊಳ್ಳು ಒಂದು ತಲೆ ಸುತ್ತಕೊಂಡು ಬರ್ತಾರೆ ಅವರು. ನಮ್ಮನೆ ಬರ್ತಾಯಿದ್ರು, ಮನೆಗೆ ಬರ್ತಾಯಿದ್ರು, ಸುರತ್ಕಲ್ ಮನೆಗೆ ಬರ್ತಾಯಿದ್ರು. ಕೆಲವು ಸಲ ಸುರತ್ಕಲ್ ವೆಂಕಟರಾಯ ಮಹಾಕವಿಗಳ ವಿದ್ವಾಂಸರು ಕರ್ಕೊಂಡು ಬರ್ತಾರೆ, ನಿಮಗೆಲ್ಲ ಗೊತ್ತಿರ್ಬೋದು. ನಾವೆಲ್ಲ ಅವರ ಓರೆಯಲ್ಲಿ ಬೆಳೆದವರು. ಅವರು ಬಂದು ಉಡುಪರನ್ನು ಕರ್ಕೊಂಡು ಹೋದ ಮನೆಗೆ. ಉದ್ದೇಶ ಏನಂತ ಹೇಳಿದರೆ, ಕಲಿಸ್ಕೊಂಡ ನಾನು ಬರಹಗಾರನಾಗಿ ಅಂಬೆ ಕಾಣಲಿಕ್ಕೆ ನಾನು ಒಂದು ಲೇಖನ ಬರೆದೆ. ಸ್ತ್ರೀ ಒಂದು ವಿಚಾರ ಮಾಡ್ತಾರ ಬಹಳ ಹಳೆ ಲೇಖನ. ಯಜುರ್ವೇದದ ಒಂದು ಶಬ್ದ, ಒಂದು ವಾಕ್ಯ ಹೇಳ್ತಾರೆ ನೋಡಿ. ಯಜುರ್ವೇದದ ವೇದಾಧ್ಯಯನ ಮಾಡೋದು ಶಕ್ತಿ ಸ್ತೋತ್ರ ಇಡೆಯಂತೆ ಹರಿಯೇ ಮಾಗಿ ಗೋಚರೆ ಚಂದ್ರೆ ಸರಸಿ ನಮಿಶ್ರುತಿ. ಒಂದು ಸ್ತ್ರೀಗೆ ಏನೆಲ್ಲ ಹೆಸರು ಕೊಡ್ಬೋದು. ಕೆಲವು ಪ್ರಸಂಗ ಮಾಡಿಸಿದ್ರು, ಕವಿತೆ ಈ ರೀತಿಯಲ್ಲಿ ಬರಿಬೇಕು. ಮತ್ತೊಂದು ಪ್ರಸಂಗ ನನ್ನನ್ನು ಅವರು ವಿಚಾರ ಮಾಡಿದ್ರು. ಏನಂತ ಹೇಳಿದ್ರೆ, ಒಂದು ಸಂದರ್ಭದಲ್ಲಿ we talk like philosopher but.
ಇದರ ಬಗ್ಗೆ ಎರಡು ಮಾತು ಹೇಳುವ ಇಚ್ಛೆ ನಾನು ಹೊಂದಿದ್ದೇನೆ. ಇಂದು ಮಾಡಿದ ಸನ್ಮಾನ ಇದು ನನಗಲ್ಲ ಅಂತ ನನ್ನ ಭಾವನೆ. ಯಾಕೆಂದರೆ ಹೇಗೆ ಹೇಳುವುದು, ಸೈನ್ಯದಲ್ಲಿ ಪರಮವೀರ ಚಕ್ರ ಪ್ರಶಸ್ತಿಯನ್ನು ಕೊಡ್ತಾರೆ ಸೈನ್ಯದಲ್ಲಿ, ಅದು ಎಲ್ಲ ಗೊತ್ತಿದ್ದ ವಿಷಯ. ಮರಣೋತ್ತರವಾಗಿ ಕೊಡುವಂಥ, ವಿಶೇಷವಾಗಿ ಅದು ಮರಣೋತ್ತರವಾಗಿಯೇ ಕೊಡುವುದು. ಜೀವಂತವಾಗಿ ಒಂದು ಬೆರಳೆಣಿಕೆ ಒಂದು ಎರಡು ಮೂರು ಜನ ಮಾತ್ರ ತಗೊಂಡಿದ್ದಾರಂತೆ, ಯಾರು ಹೆಚ್ಚಾಗಿ ತಗೊಳ್ಳೋದಿಲ್ಲ, ಎಲ್ಲ ಮರಣೋತ್ತರವಾಗಿಯೇ ತಗೊಂಡದ್ದು. ಅದು ತಗೊಳ್ಳಿಕ್ಕೆ ಮೃತರ ಪತ್ನಿಯ ಪುತ್ರನ ಎಲ್ಲ ಬಂದು ತಗೊಳ್ಳುವ ಕ್ರಮ. ಭುವನಾಭಿರಾಮನವರು ನನ್ನ ತಂದೆ ಜೀವಂತ ಆಗಿರುವಾಗ ತುಂಬ ಸಾರಿ ಆ ಬಗ್ಗೆ ವಿನಂತಿ ಮಾಡಿಕೊಂಡಿದ್ದರಂತೆ, ಈ ಪ್ರಶಸ್ತಿ ನಾನು ಕೊಡ್ತೇವೆ, ನೀವು ಬರಬೇಕು, ತಗೊಳ್ಬೇಕು ಅಂತ. ಆದರೆ ನಿಜದ ಬಂಧು ಆಗಿರುವಂಥ, ಯಾಕೆಂದರೆ ಭುವನಾಭಿರಾಮನವರ ತಂದೆ ಅವರ ಸಹೋದರ, ಆರು ಜನ ಸಹೋದರಿಯರ ಸಹೋದರರಿಗೆ ನನ್ನ ಅಜ್ಜಿ, ನನ್ನ ತಂದೆಯ ತಾಯಿ ಒಬ್ಬಳೇ ಸಹೋದರಿ, ಬಹಳ ಪ್ರೀತಿಯ ಒಂದು ಅಕ್ಕ. ಸಾಕು ಹೇಳಿಕೊಂಡು ನನ್ನ ತಂದೆಯವರು ಮನೆ ಮಾತ್ರ ಹೇಳಿದ್ರು. ಆ ಮೂಲಕ ಏನು ಮಾಡಲಿಕ್ಕಾಗದೆ ನಮ್ಮ ಭುವನಾಭಿರಾಮನವರು ಹಾಗೆ ಇದ್ದು, ಈ ಬಾರಿ ತನ್ನನ್ನು ಹಿಡಿದು ಇಲ್ಲ ನೀವು ತಗೊಳ್ಬೇಕು, ನಮ್ಮ.
ತಂದೆ ತಾಯಿಗೆ ಸ್ವೀಕರಿಸುವ ನೀವು ಅದಕ್ಕೆ ತಗೊಳ್ಬೇಕು ಹೇಳುವ ಒಂದು ಕಾರಣ ಮಾತ್ರ ನಾವಿಲ್ಲಿ ಬಂದದ್ದು. ಯಾಕಂದ್ರೆ ನಮ್ಮ ಇಡೀ ಸಂಸಾರದಲ್ಲಿ, ನಮ್ಮ ಇಡೀ ಕುಟುಂಬದಲ್ಲಿ ತಂದೆ, ಅಜ್ಜ ಎಲ್ಲ ಸಹ ಆಗಿ ಯುಗವಾಗಿ ಹೋಗಿ ಸಹ ಹೋಗಿದ್ದಾರೆ. ಆದರೆ ಸನ್ಮಾನಕ್ಕೆಲ್ಲ ಹೋಗುವ ವಿಷಯ ಕಮ್ಮಿ. ಅದು ಮೊದಲಿಂದ ನಮಗೆ ಅಂದರೆ ಅಷ್ಟೊಂದು ಅದೊಂದು ಆಸಕ್ತಿಯ ವಿಷಯವೂ ಅಲ್ಲ ನಮಗೆ. ಹಾಗೆ ನಮ್ಮ ಕೆಲಸಗಳಲ್ಲಿ ಎಲ್ಲಿಯೂ ನಾವು ಸಿಕ್ಕಿಬೀಳದ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಮಾಡ್ತಾ ಬಂದೇವೆ. ಅದೇ ನಮಗೀಗ.
ಹೆಚ್ಚು ಪುಸ್ತಕಗಳು ಯುಗಪುರುಷದಿಂದ ಪ್ರಕಟಗೊಂಡಿವೆ ಎಂಬುದನ್ನು ಉಲ್ಲೇಖಿಸಿಕೊಳ್ಳುತ್ತಾ, ಇಂದು ಆ ಪಟ್ಟಿಗೆ ಸೇರ್ಪಡೆಗೊಳ್ಳಲಿರುವ ನೂತನ ಕಟೀಲು
ನಮ್ಮ ಜಿಲ್ಲೆಯಲ್ಲಿ ನೂರಾರು ಪುಸ್ತಕಗಳು ಬಿಡುಗಡೆಯಾಗಿವೆ. ಯುಗಪುರುಷ ಈ ಒಂದು ಪ್ರಕಾಶನ ಸಂಸ್ಥೆಯಿಂದ ಐನೂರ ನಲವತ್ತನೇ ಪುಸ್ತಕ, ಈ ಸಂಸ್ಥೆಯಿಂದ ಇನ್ನಷ್ಟು ಪುಸ್ತಕಗಳು ಹೊರಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಯುಗಪುರುಷ ಇದನ್ನು ಮುನ್ನಡೆಸುತ್ತಿರುವಂಥ ಭುವನಾಭಿರಾಮ ಉಡುಪ ಅವರಿಗೆ ಶುಭವನ್ನು ಹಾರೈಸುತ್ತಾ, ಮುಂದಿನ ದಿನಗಳಲ್ಲಿ ಈ ವೇದಿಕೆಯಲ್ಲಿ ಇನ್ನಷ್ಟು ಕಾರ್ಯಕ್ರಮಗಳು ಬರಲಿ ಅಂತೇಳಿ ಪ್ರಾರ್ಥಿಸುತ್ತಾ, ಇವತ್ತು ನಾನು ಉಜಿರೆಯಿಂದ ಇಲ್ಲಿಗೆ ಬರುವ ಸಂದರ್ಭಗಳಲ್ಲಿ ನಮ್ಮ ಹಿರಿಯರಾದ ಬೆಳ್ತಂಗಡಿ ತಾಲೂಕು ಪತ್ರಕರ್ತರು ಸಾಂತೂರು ಶ್ರೀನಿವಾಸ ತಂತ್ರಿ ಮತ್ತು ಅಣ್ಣಿಗೌಡ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಜೊತೆ ವಿದ್ಯಾರ್ಥಿ ಮಹೇಂದ್ರ ಹಡಗಲಿ ಅವರು ಕೂಡ ಉಜಿರೆಯಿಂದ ಇಲ್ಲಿವರೆಗೆ ಬರುವಾಗ ಈ ಯುಗಪುರುಷದ ಬಗ್ಗೆ, ಕೋ ಆ ಉಡುಪರ ಬಗ್ಗೆ ಅವರು ಒಳ್ಳೆಯ ಮಾತುಗಳನ್ನು ಹೇಳಿದರು. ಬಹಳ ಸಂತೋಷ ಆಯಿತು ನನಗೆ. ನಮ್ಮ ಸಾಂತೂರು ಶ್ರೀನಿವಾಸ ತಂತ್ರಿಯವರು ಇವತ್ತು ಬೆಳ್ತಂಗಡಿ ತಾಲೂಕಿನಲ್ಲಿ ಹಿರಿಯ ಪತ್ರಕರ್ತರು. ಅವರು ಹೇಳಿದರು ನನಗೆ.
ವರಿಷ್ಠ ಅಂಚೆ ಪಾಲಕರಾಗಿರುವ ಶ್ರೀನಾಥ್ ಬಸ್ರೂರು ಇವರು ಈಗಾಗಲೇ ಹಲವು ಪ್ರಶಸ್ತಿ ಗೌರವಗಳನ್ನು ಸ್ವೀಕರಿಸಿರುವ ಇವರು ತಮ್ಮ ಲೇಖನಗಳಿಗಾಗಿ ಮತ್ತು ಅಂಚೆ ಸೇವೆಗಳಿಗಾಗಿ ಗೌರವಗಳನ್ನು ಪಡೆದಿದ್ದಾರೆ. ಇದೀಗ ಗೆಜೆಟೆಡ್ ಆಫೀಸರ್ ಆಗಿ ನಿಯುಕ್ತಿಗೊಂಡಿದ್ದಾರೆ. ಇವರನ್ನ ಯುಗಪುರುಷದ ಈ ವೇದಿಕೆಯಲ್ಲಿ.
ಯುಗಪುರುಷ ಜೊತೆಗೆ ಸಂಸ್ಥಾಪಕರಾಗಿರ್ತಕ್ಕಂತಹ ಕೋ ಆ ಕೀರ್ತಿಶೇಷ ಕೋ ಆ ಉಡುಪರ ಸಂಸ್ಮರಣಾ ಸಮಾರಂಭ. ಈ ಪರಿಚಯ ಅಷ್ಟೇನು ನನಗಿಲ್ಲ, ಆದರೆ ಒಂದು ನೆನಪು ಮಾತ್ರ ಇದೆ. ಸುಮಾರು ಸಾವಿರದ ಒಂಬೈನೂರ ಎಂಬತ್ತ ಎರಡರ ಇಸವಿಯಲ್ಲಿ ಸುಮಾರಿನಲ್ಲಿ ಪಡುವಣಂಬೂರು ಹಳೆಯಂಗಡಿ ವ್ಯಾಪ್ತಿಯಲ್ಲಿ ನಾವು ಹೊಂಬುಜ ದೇವೇಂದ್ರ ಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ದಶಮಾನೋತ್ಸವದ ಸಂಭ್ರಮದಲ್ಲಿ ಕೋ ಆ ಉಡುಪರನ್ನು ನಾರಾಯಣ ಸೇನರವರ ನೇತೃತ್ವದಲ್ಲಿ ನಾವು ಅಭಿನಂದಿಸತಕ್ಕಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಅಭಿನಂದನಾ ಭಾಷಣವನ್ನು ಮಾಡಿದವರು ಕೀರ್ತಿಶೇಷ ಕೋವಾ ಉಡುಪರವರು. ಬಹುಶಃ ಆ ತದನಂತರ ನಾನು ನನ್ನ ಹೆಚ್ಚಿನ ವಿದ್ಯಾಭ್ಯಾಸ ಮತ್ತು ವೃತ್ತಿ ಜೀವನಕ್ಕಾಗಿ ಹೊರ ಊರಿಗೆ ಹೋದಂಥ ಸಂದರ್ಭ ಕಾರಣ ಕಾರಣದಿಂದಾಗಿ ಕೋವಾ ಉಡುಪರ ಹೆಚ್ಚಿನ ಪರಿಚಯವನ್ನು ನನಗೆ ಮಾಡಲಿಕ್ಕೆ ಅವ ಆಗಲಿಲ್ಲ. ಅವರ ಸಮಾಜ ಸೇವೆ, ಅವರ ಪತ್ರಿಕೋದ್ಯಮ ಏನು ಎಂಬಂಥದ್ದು ನಾವು ತಿಳ್ಕೊಳ್ಳಿಕ್ಕೆ ಆಗಲಿಲ್ಲ, ನಾನು ದೂರದಲ್ಲಿ ಇದ್ದದ್ರಿಂದ. ಕುಟುಂಬದ ಪರಿಚಯ ಆದದ್ದು ಸಾವಿರದ ಎರಡು ಸಾವಿರದ ಹತ್ತು ಹನ್ನೊಂದರ ಸುಮಾರಿಗೆ ಬೋನಾಭಿರಾಮ ಉಡುಪರ ಮುಖಾಂತರ. ಪ್ರಪ್ರಥಮವಾಗಿ ಅವರ ಪರಿಚಯವನ್ನು, ಅವರ ಸಂಪರ್ಕ ನಮಗೆ ಬೆಳೆದದ್ದು ನಮ್ಮ ಅರಮನೆ ಬಸದಿ ಪಂಚಕಲ್ಯಾಣದ ಸಮ ಸಂದರ್ಭದಲ್ಲಿ ಹರಿಕೃಷ್ಣ ಕೊಡವೂರವರ ಜೊತೆಗೆ ಜೊತೆ ಜೊತೆಯಾಗಿ ಬೋನಾಭಿರಾಮ ಉಡುಪರು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಸೇರಿ ಆ ಕಾರ್ಯಕ್ರಮವನ್ನು ಅತ್ಯಂತ ಯಶ ದೇವಸ್ಥಾನ ಇರಲಿ, ಅದರಲ್ಲಿ ಭುವನಾಭಿರಾಮ ಉಡುಪರು ಮುಂಚೂಣಿಯಲ್ಲಿದ್ದುಕೊಂಡು ತನ್ನ ಅತ್ಯಂತ ಧಾರ್ಮಿಕ ಸೇವೆಯನ್ನು ಸಲ್ಲಿಸುತ್ತಿರುವಂಥದ್ದು ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ತಮ್ಮ ತೀರ್ಥರೂಪರ ಹೆಸರಿನಲ್ಲಿ ಒಂದು ಸಂಸ್ಕರಣಾ ಸಮಾರಂಭವನ್ನು ಪ್ರತಿ ವರ್ಷ ನಡೆದ ನೆರವೇರಿಸ್ತಾ ಇದ್ದಾರೆ. ನೆರವೇರಿಸುವುದರ ಮುಖಾಂತರ ಕೇವಲ ಆ ಒಂದು ಸಂಸ್ಕರಣ ಸಮಾರಂಭ ಮಾತ್ರ ಅಲ್ಲ, ಜೊತೆಗೆ ಜೊತೆಗೆ ಯಾರು ಸಮಾಜದಲ್ಲಿ ಸಾಧಕರಿದ್ದಾರೆ ಅವರನ್ನು ಗೌರವಿಸತಕ್ಕಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇದ್ದಾರೆ, ಹೊಸ ಹೊಸ ಪುಸ್ತಕಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅದೇ ಸಮಾರಂಭ ಈ ವರ್ಷ ಇದು ಈ ಸಂದರ್ಭದಲ್ಲಿ ನಡೀತಾ ಇದೆ. ಭುವನಾಭಿರಾಮ ಗೋ ಅವರ ತೀರ್ಥರೂಪವನ್ನು ನಾವು ಸ್ಮರಿಸಬೇಕಾಗಿದೆ. ಇವತ್ತು ನಾನು ಮತ್ತು ಭುವನಾಭಿರಾಮ ಅವರು ಧಾರ್ಮಿಕ ಕ್ಷೇತ್ರದಲ್ಲಿದ್ದಾರೆ, ಸಮಾಜ ಸೇವೆಯಲ್ಲಿದ್ದಾರೆ, ಎಲ್ಲ ಕ್ಷೇತ್ರಗಳಲ್ಲೂ ಅವರು ತೊಡಗಿಸಿಕೊಂಡಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಅವರು ಅವರ ಕೀರ್ತಿಶೇಷ ತೀರ್ಥರೂಪರ ಹಾಕಿಕೊಟ್ಟಂತಹ ಮಾರ್ಗದರ್ಶನ. ಆ ಮಾರ್ಗದರ್ಶನವನ್ನು ಉಡುಪರು ಮುಂದುವರಿಸ್ತಾ ಇದ್ದಾರೆ. ಮುಖ್ಯವಾಗಿ ಎರಡು ಮಹನೀಯರುಗಳಿಗೆ ಸನ್ಮಾನವನ್ನು ಏರ್ಪಡಿಸಿದ್ದೀವಿ ಏರ್ಪಡಿಸಿದ್ದಾರೆ. ಮೋಹನ್ ದಾಸ್ ಉಡುಪರವರು ನನಗೆ ಸುಮಾರು ಹತ್ತು ವರ್ಷಗಳಿಂದ ಚಿರಪರಿಚಿತರು. ಅವರ ಉಳಿಪಾಡಿ ಉಳಿಪಾಡಿ ದುರ್ಗಾ ಪರಮೇಶ್ವರಿ ಮಹಾಮಾಯಿ ದೇವಸ್ಥಾನ ಇವತ್ತು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೀತಿರುವಂತಹ ದೇವಸ್ಥಾನ. ಧಾರ್ಮಿಕ.
ಒವ್ವೇ ನಮ್ಮ ಮನೋರಂಜನೆ ಕಾರ್ಯಕ್ರಮ ಮಾಡು ಅದು ಇನ್ನಿತರ ಒವ್ವೇ ಕಾರ್ಯಕ್ರಮ ಮಾಡಲ್ಲ, ಈ ನಮ್ಮ ಕೆಲವು ಸಾಧನೆ ವೈದ್ಯರಿಗೆ ಸನ್ಮಾನ ಮಾಡುವ ಪದ್ಧತಿ ನಮ್ಮ ನಡೆದು ಬರುವಂತೆ ಉಂಟು. ಅಂಡ ಈ ಸಾಧನಗಾರರಿಗೆ ಸನ್ಮಾನ ಮಾಡಿದ್ರೆ ಅದರ ಪರಿಚಯಗಳು ನಮ್ಮ ನಮ್ಮ ಸಮಾಜದಲ್ಲಿ ಪಂಪನಂಡ ಅವಲಿತ್ತಿನ ಆ ಯುವಕ ಯುವಕಿಯರಿಗೆ ಒಂಜಿ ರೀತಿಯ ಪ್ರೇರಣೆ ತಿಕ್ಕಲೆಕ್ಕ.
ಆ ಯುವಕ ಯುವತಿಯರೇ ಎಂಕುಲದ ಸಾಧನೆ ರೋಡು ಎಂಕಲೆಗಳ ಈ ವೇದಿಕೆ ಬಿಟ್ಟು ಗಣ್ಯಾದಿ ಗಣ್ಯರ ಕೈಟ್ ಸನ್ಮಾನ ಮಾಡು, ಎಂಗಲ್ಲ ಅಪ್ಪಮ್ಮಗೆ ಸಂತೋಷ ಮಾಡೋಡು, ಊರು ಲೋಕ ಎಂಬುದಕ್ಕೆ ಒಂದು ಎಡ್ಡೆ ವ್ಯಕ್ತಿಯಾದ ಮೆರವಣಿಗೆ ಆಸೆ ಆಗಲಿ. ಅಂಚೆ ನಮ್ಮ ನಮ್ಮ ಊರುಡು ಇತ್ತರ ಪೀಳಿಗೆ ಎಡ್ಡೆಡ್ಡ ಸಾಧನೆ ಮುಂದೆ ಬೈದು. ಅಂಚಾದಿ ಅಂಚಾದಿ ನಮ್ಮ ಈ ಸಮಾರಂಭ ಸಮಾರಂಭ ಸಮಾರಂಭಗಳು ನಮ್ಮ ಈ ಒಂದು ಗೌರವ ಮಲ್ತೊಂದಿಲ್ಲ. ಅಂಚನೆ ಗೌರವ ಕೊಡ್ಪಿನ ಅಂದ್ರೆ ಪಡೆದಿದ್ದಾರೆ ನಮ್ಮ ಮೋಹನ್ ದಾಸ್ ಸುರತ್ಕಲ್ ಮೇರ ಪರಿಚಯ ನಮ್ಮ ಊರ ಉರಪಟ್ಟು ಆ ದೇವಸ್ಥಾನ ಶ್ರೀ ದುರ್ಗಾ ಪರಮೇಶ್ವರಿ ಮಹಾಮಾಯಿ ದೇವಸ್ಥಾನದ ಸ್ಥಾಪನೆ ಎಂಗಳ ಪರಿಚಯ.
ದಿನ ಕಟೀಲಿಗೆ ಹೋಗಿ ದೇವಿ ದರ್ಶನ ಮಾಡಿಬಿಟ್ಟು ಹಾಗೆ ಬಂದು ಬರ್ತಾ ಇದ್ದರು. ಕನ್ನಡ ಬಗ್ಗೆ ವಿಶೇಷ ಆಸಕ್ತಿ, ಅದರಿಂದ ಸುಮಾರು ಇನ್ನೂರೈವತ್ತು ಮುನ್ನೂರು ವರ್ಷ ಮಾಡಿದ್ದಾರೆ. ಯುಗಪುರುಷ ಪ್ರಶಸ್ತಿ ನೀಡ್ತಾ ಇದ್ದಾರೆ. ಅವರೇ ಯುಗಪುರುಷ, ಅಷ್ಟು ಕೆಲಸ ಮಾಡಿದ್ದಾರೆ ಅವರು. ಮತ್ತು ತೀರಾ ಬಡವರನ್ನು ಪ್ರತಿಭಾವನ್ನು ಗುರುತಿಸಿ ಸನ್ಮಾನ ಮಾಡಿದ್ದಾರೆ ನೂರಾರು ಜನಕ್ಕೆ. ನಮಗೆ ಆಶ್ಚರ್ಯ ಆಗಿದೆ. ಅಂತೂ ವೇದಿಕೆಗೆ ಬರಲಿಕ್ಕೂ ಕೂಡ ನಮಗೆ ಕೂಡ ಅವರೇ ಕಾರಣ ಅಂತ ಯುಗಪುರುಷ ಬಗ್ಗೆ ಹೆಸರು ಮಾಡಲೇಬೇಕು, ಮುಂದಿನ ಪೀಳಿಗೆ ಗೊತ್ತಾಗಬೇಕು. ಜೊತೆಗೆ ಮೋಹನ ಗೌಡರು ಮುಂದುವರಿಸ್ತಾ ಇದ್ದಾರೆ. ಈ ಅದರ ಮಾತನ್ನು ಒಳ್ಳೆಯ ಕಾರ್ಯಕ್ರಮ ಮಾಡುವವರಿಗೆ ಧರ್ಮ ಖಂಡಿತವಾಗಿ ನಿಮಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ತಮ್ಮ ಸ್ವಂತ ಸಂಕಲ್ಪ ಹುಡುಗಿಯರಿಗೆ ಬ್ಯಾಂಕಿನಲ್ಲಿ ಮಾಡಿದವರು ಮಕ್ಕಳಿಗೆಲ್ಲ ತುಂಬ ಯಾವಾಗ ಹುಡುಗಿಯರು ಹೋಗಬೇಕು. ಆದ್ದರಿಂದ ಹೆಚ್ಚಿಗೆ ನಾನು ಮಾತಾಡಕ್ಕೆ ಹೋಗುವುದಿಲ್ಲ, ಯಾಕೆಂದರೆ ಚಂದ್ರಶೇಖರ್ ಅವರು ಕಾಯ್ತಾ ಇದ್ದಾರೆ. ದೇವರು ಗುರುಗಳು ಗುರುಗಳಿಗೆ ಮತ್ತು ದಂಪತಿಗಳಿಗೆ ಒಳ್ಳೆಯದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು. ನಮಃ ನಾರಾಯಣ.
ಧರ್ಮದರ್ಶಿಯು ಇವರೇ, ಸತ್ಯದರ್ಶಿಯು ಇವರೇ, ಕನ್ನಡದ ತೇರನ್ನು ಎಳೆದು ತಂದವರು. ಸ್ವಾಭಿಮಾನದ ಮೂರ್ತಿ ಗಳಿಸಿಹರು ಸತ್ಕೀರ್ತಿ, ಕೆಳಗಿಂದ ಮೇಲಕ್ಕೆ ಏರಿ ಬಂದವರು, ಕೆಳಗಿಂದ ಮೇಲಕ್ಕೆ ಏರಿ ಬಂದವರು. ದೀನರಿಗೆ ದಲಿತರಿಗೆ ಮನತ ಮನೆತನದೊಳು ಎದ್ದು ಬಂದಿಂದವರು, ಕುಡವೂರು ಮನೆತನದೊಳು ಎದ್ದು ನಿಂದವರು. ನಾಡು ತುಂಬ ಖ್ಯಾತಿ, ಕೆಲಸ ಮುಗಿಸುವ ಛಾತಿ, ಪ್ರೀತಿಯಿಂದಲೇ ದುಡಿದು ಜಯಕ್ಕೆ ತಂದವರು, ಪ್ರೀತಿಯಿಂದಲೇ ದುಡಿದು ಜಯಕ್ಕೆ ತಂದವರು. ಧರ್ಮದರ್ಶಿಯು ಇವರೇ, ಸತ್ಯದರ್ಶಿಯು ಇವರೇ, ಕನ್ನಡದ ತೇರನ್ನು ಇವರೇ, ಸತ್ಯದ ಅರ್ಜಿಯು ಇವರೇ, ಕನ್ನಡದ ತೇರನ್ನು ಎಳೆದು ತಂದವರು, ಧರ್ಮದ ಅರ್ಜಿಯು ಇವರೇ.